ಕರ್ನಾಟಕ ರಾಜ್ಯದಲ್ಲಿ ಸತತವಾಗಿ ಬೀಳ್ತಕ್ಕಂಥ ಮಳೆಯಿಂದಾಗಿ ಹಲವಾರು ರೈತರು ಏನಪ್ಪ ಅಂದ್ರೆ ಇವತ್ತಿನ ದಿವಸ ಕಂಗಾಲಾಗಿರ್ತಕ್ಕಂಥದನ್ನ ನಾವು ಗ್ರೌಂಡ್ ರಿಪೋರ್ಟ್ ಮೂಲಕ ಏನಪ್ಪ ಅಂದ್ರೆ UPPE NEWS ಚಾನೆಲ್ ಮತ್ತು ವಾಸ್ತವ ದರ್ಪಣ ಮೂಲಕ ಏನಪ್ಪ ಅಂದ್ರೆ ತಿಳಿಸುವಂತ ವಾಸ್ತವಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ತಾವು ನೋಡಬಹುದು, ಇಲ್ಲಿ ಹೊಲದಲ್ಲಿ ಇರ್ತಿರ್ತಕ್ಕಂಥ ಏನು ಗೋಬಿ ಏನು ಬೆಳೀತಾ ಇದ್ದಾರೆ ರೈತರು. ಆ ಗೋಬಿ ಬೆಳೀತಕ್ಕಂಥ ರೈತರ ಒಂದು ಆ- ಆ- ಆಕ್ರಂದನ ಅಂತಕ್ಕಂಥದ್ದು ಮುಗಿಲು ಮುಟ್ಟಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಆ, ಸತತವಾಗಿ ಮೂರು ನಾಲ್ಕು ದಿವಸಗಳಿಂದ ಇಲ್ಲಿ ಬೀಳ್ತಕ್ಕಂಥ ಸುರಿತಕ್ಕಂಥ ಮಳೆಯಿಂದಾಗಿ ರೈತರಿಗೆ ಏನಪ್ಪಾ ಅಂತಂದ್ರೆ ಹಲವಾರು ರೀತಿಯಾಗಿರ್ತಕ್ಕಂಥ ನಷ್ಟಗಳನ್ನ ಅನುಭವಿಸಬೇಕಾಗಿದೆ. ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ ನಾಲ್ಕು ದಿವಸದಿಂದ ಬೀಳ್ತಕ್ಕಂಥ ಮಳೆಯ ಒಂದು ಪರಿಣಾಮವಾಗಿ ರೈತರಿಗೆ ಒಂದು ಗ- ಒಂದು ಗಲ್ಲಕ್ಕೆ ಬೆಣ್ಣೆ ಮತ್ತೊಂದು ಗಲ್ಲಕ್ಕೆ ಸುಣ್ಣ ಆ, ಸ- ಒರೆಸುವಂತ ಒಂದು ಕೆಲಸ ಇವತ್ತು ದೇವರ ಇಂದ ಆಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಹೇಳಾಗ್ತಾ ಇದೆ. ಯಾಕಂತಂದ್ರೆ ಬಾಯಿಗೆ ಬಂದ ತುತ್ತು ಕೈಗೆ ಬರಲಿಲ್ಲ ಅಂತಕ್ಕಂಥ ವಾಡಿಕೆ ಆ, ಕ್ಕೆ ಅನುಗುಣವಾಗಿ ಇವತ್ತು ರೈತರೇನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಕಂಗಾಲಾಗಿದ್ದಾರೆ. ಇವತ್ತು ನೀರಿನಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತು ಸಂಪೂರ್ಣವಾಗಿ ಭೂಮಿ ಮುಳುಗಡೆ ಆಗಿರ್ತಕ್ಕಂಥದ್ದು ಬೀದರ್ ಜಿಲ್ಲೆಯಲ್ಲಿ ಏನಪ್ಪಾ ಅಂತಂದ್ರೆ ನಾವು ಕಾಣ್ತಾ ಇದ್ದೀವಿ. ಭೂಕುಸಿತ ಆಗಿರ್ಬೋದು ಅಥವಾ ಜಾನುವಾರುಗಳ ಒಂದು ಏನಪ್ಪಾ ಅಂತಂದ್ರೆ ಆ, ಬ- ಎಲ್ಲಾ ಕಡೆ ಏನಪ್ಪಾ ಹರಿದು ಹೋಗುವಂತಕ್ಕ ಅಂತಕ್ಕಂಥ ಸನ್ನಿವೇಶಗಳು ಏನಪ್ಪಾ ಅಂದ್ರೆ ಉಗಮವಾಗಿವೆ. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಆ, ಕಂಬಗಳ ಆ, ಬೀಳಿಕೆಯಿಂದ ಕೂಡ ಏನಪ್ಪಾ ಅಂತಂದ್ರೆ ಸಾಕಷ್ಟು ಸಮಸ್ಯೆಗಳು ಈಡಾಗ್ತಾ ಇದೆ ಅಂತಕ್ಕಂಥ ನಾವಿಲ್ಲಿ ನೋಡ್ಬೋದು. ಸೇತುವೆಗಳ ಮುಳುಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಬೀದರಿನ ಒಂದು ನಾಡಿನಲ್ಲಿ ಏನಪ್ಪಾ ಅಂತಂದ್ರೆ ಯ- ಗೋಬಿ ಆಗಿರ್ಬೋದು ಅಥವಾ ಭತ್ತ ಆಗಿರ್ಬೋದು, ಸೋಯಾ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಉದ್ದು ಹಸಿರಿಗೆ ಸಾಕಷ್ಟು ಹಾನಿಯಾಗಿದೆ ಅಂತಕ್ಕಂಥದನ್ನ ಈಗ ನಾವು ಈ ಗ್ರೌಂಡ್ ರಿಪೋರ್ಟ್ ಮೂಲಕ ತಮ್ಮ ಎದುರುಗಡೆಗೆ ಏನಪ್ಪಾ ಅಂದ್ರ ಹೇಳಿಕೆ ಬಯಸ್ತಾ ಇದ್ದೀವಿ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಪ್ರವಾಹದಿಂದ ಸಾಕಷ್ಟು ಜನರಿಗೆ ಏನಪ್ಪಾ ಅಂದ್ರೆ ತೊಂದರೆಗೆ ಈಡಾಗಿದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಸಾಕಷ್ಟು ಬ- ಮನೆಗಳು ಕುಸಿತದಿಂದ ಕೂಡ ಏನಪ್ಪಾ ಅಂತಂದ್ರೆ ಬಡವರಿಗೆ ಸಾಕಷ್ಟು ಅನಾನುಕೂಲತೆ ಆಗಿದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಸೋಯಾ ಆ, ಬೆಳೀತಕ್ಕಂಥ ರೈತರಿಗೂ ಸಂಪೂರ್ಣವಾಗಿ ಮಳೆಯ ಹಾನಿಯಿಂದ ಏನಪ್ಪಾ ಅಂತಂದ್ರೆ ಮ ಭೂಮಿಯಲ್ಲಿ ಮಳೆಯನ್ನು ನಿಂತು ಸಂಪೂರ್ಣವಾಗಿ ಏನಪ್ಪಾ ಬೆಳೆ ನಾಶವಾಗಿದೆ. ಈಗಲಾದ್ರೂ ಏನಪ್ಪಾ ಅಂದ್ರೆ ಸರ್ಕಾರವು ರೈತರ ಕಡೆಗೆ ಕಣ್ಣು ತೆರೆದು ನೋಡುತ್ತದೆ ಏನು ಅಂತಕ್ಕಂಥದ್ದನ್ನು ರೈತರೇನಪ್ಪ ಅಂದ್ರೆ ಅಂಗಲಾಚಿ ನೋಡ್ತಾ ಇದ್ದಾರೆ. ಈಗಲಾದರೂ ಜನಪ್ರತಿನಿಧಿಗಳು, ಜನಸೇವಕರು, ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಸರ್ಕಾರವನ್ನ ಪ್ರತಿನಿಧಿಸುವಂತ ಎಲ್ಲಾ ಮಂತ್ರಿಗಳು ಏನಪ್ಪಾ ಅಂತಂದ್ರೆ ಮುಕ್ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಏನಪ್ಪಾ ಅಂತಂದ್ರೆ ರೈತರ ಒಂದು ಅನಾನುಕೂಲತೆ ಏನಾಗ್ತಾ ಇದೆ ಅದನ್ನ ಆ, ಮನಗಂಡು ರೈತರಿಗೆ ಒಂದು ಸೂಕ್ತ ಪರಿಹಾರವನ್ನ ಒದಗಿಸಿಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಈ UPPE ಚಾನೆಲ್ ಮೂಲಕ ಮತ್ತು ವಾಸ್ತವದರ್ಪಣ ಚಾನೆಲ್ ಮೂಲಕ ಹೇಳಿಕೆ ಇಚ್ಛಿಸ್ತಾ ಇದ್ದೇನೆ. ಕ್ಯಾಮ್ರಾಮನ್ ಅಶ್ವಥ್ ರಾಣಾ ಜೊತೆ ಅನಿಲ್ ಕುಮಾರ್ ಸಿಂಧೆ.